ಪಂಚಾಯತಿಯಿಂದ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದ ನನ್ನ ತಾಲೂಕಿನ ಜನತೆ ಮತ್ತೆ ಎರಡನೇ ಅವಧಿಗೂ ಕೂಡ ಅವಕಾಶ ಕೊಡೋ ಸಂದರ್ಭದಲ್ಲಿ ಕಷ್ಟ ಆಯಿತು. ಆ ಕಷ್ಟ ಕಾರಣ ಏನು ಅಂತ ಕೂಡ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಕಾರಣ ನಿಮಗೂ ಗೊತ್ತಿದೆ. ಆದ್ರೆ ರಾಜ್ಯ ನಾಯಕರುಗಳಿಗೆ ಒಂದು ಅನುಮಾನ ಏನಿದೆ ಮಾಲೂರು ತಾಲೂಕು ಅಂತೇಳಿ, ನಾನು ನಿಮ್ಮ ಒಂದು ನಂಬಿಕೆ ಮೇಲೆ, ನಿಮ್ಮ ಒಂದು ಧೈರ್ಯದ ಮೇಲೆ ನನ್ನ ರಾಜ್ಯ ನಾಯಕರು ಒಂದು ಮಾತು ಕೊಟ್ಟಿದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಷ್ಟನೋ ಏನೋ ಸುಖನೋ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕಡಿಮೆ ಮತಗಳಾದ್ರೂ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. ನನ್ನ ತಾಲೂಕಿನ ಅಭಿವೃದ್ಧಿಗೆ ವಿಶೇಷವಾದ ಒಂದು ಅವಕಾಶ ಸಿಕ್ಕಿದೆ. ಐದು ವರ್ಷದಲ್ಲಿ ಬಿಜೆಪಿಯ ನೋವು ತಿಂದಿದ್ದು ಒಂದು ರಸ್ತೆ ಗುಳಿ ಬಿದ್ದರೆ ಆ ಗುಳಿ ಮುಚ್ಚಾಕಕ್ಕೆ ಅವಕಾಶ ಕೊಡಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಶಾಸಕ ನಾನೊಂದು ಮಾತು ಕೊಟ್ಟಿದ್ದೇನೆ, ನನ್ನ ತಾಲೂಕಿಂದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏನ್ ಲೀಡ್ ಕೊಡ್ತಾರೆ, ನಾನು ಕಡಿಮೆ ಒಟ್ಟಲ್ಲಿ ನಾನು ಗೆದ್ದಿದ್ದು ಕೂಡ ಎಂ ಎಲ್ ಆಗಿದ್ರು ಕೂಡ ಎಂಟು ವಿಧಾನಸಭಾ ಸದಸ್ಯ ವಿಧಾನಸಭಾ ಕ್ಷೇತ್ರಗಳು ಕೊಟ್ಟಂತ ಮತ ಅದಕ್ಕಿಂತ ಹೆಚ್ಚಿಗೆ ನನ್ನ ತಾಲೂಕಿನ ಜನತೆ ಈ ಕಾಂಗ್ರೆಸ್ ಪಕ್ಷದ ಪರವಾಗಿ ಮುಂದಿನ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿಗೆ ಮತ್ತೆ ವಿಶೇಷವಾಗಿ ಐದು ನಮ್ಮ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮ, ಗ್ಯಾರಂಟಿ ಕಾರ್ಯಕ್ರಮ ಪರವಾಗಿ ನಾನೊಂದು ನಂಬಿಕೆ ಮಾತಾಡಿಕೊಡ್ತಾ ಇದ್ದೇನೆ. ನನ್ನ ಮಾಲೂರು ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿಗೆ ಲೀಡನ್ನ ಕೊಡ್ತೇನೆ ಅಂತೇಳಿ ನಿಮ್ಮನ್ನೆಲ್ಲರೂ ಕೂಡ ಕೈ ಮುಂದೆ ಕೇಳಿಸ್ಕೊತಾನೆ. ನನ್ನ ನೋವನ್ನ ನೀವು ಸರಿ ಮಾಡಬೇಕು, ನಾನು ಪ್ರತಿ ದಿವಸ ನಿಮ್ಮ ಜೊತೆಲಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸುಮಾರು ಲಕ್ಷಾಂತರ ಜನ ಇವತ್ತು ಮಾಲೂರು ತಾಲೂಕಲ್ಲಿ ಈ ಜಾಗದಲ್ಲಿ ಸೇರಿದ್ದಾರೆ. ಒಂದು ಇತಿಹಾಸ ಇದೆ, ಒಂದು ನೆನಪು ಮಾಡ್ಬಿಡ್ತೀನಿ ನಾನು. ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಶಾಸಕನಾಗಬೇಕು ಅಂತ ಹೊರಟಾಗ ಹದಿನೈದು ವರ್ಷ ಆಗಿತ್ತು ಮಾಲೂರು ತಾಲೂಕಲ್ಲಿ ಕಾಂಗ್ರೆಸ್ ಶಾಸಕರು ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ನನ್ನನ್ನು ಕರೆದು ಪಕ್ಷವನ್ನ ಕಟ್ಟುವಂತ ಜವಾಬ್ದಾರಿ ಕೊಟ್ಟ ಮೇಲೆ ಎರಡೂವರೆ ವರ್ಷ ಹೋರಾಟ ಮಾಡಿದೆ. ಹದಿನೈದು ವರ್ಷ ಆದ್ಮೇಲೆ ಕಾಂಗ್ರೆಸ್ ಶಾಸಕ ಗೆಲ್ಬೇಕಾದ್ರೆ ಇದೇ ರಾಹುಲ್ ಗಾಂಧೀಜಿಯವರು ಮಾಲೂರು ಬಂದು ನನ್ನ ಪರವಾಗಿ ನಂಜೇಗೌಡರನ್ನ, ಕಾಂಗ್ರೆಸ್ ಅಭ್ಯರ್ಥಿ ನಂಜೇಗೌಡರನ್ನ ಗೆಲ್ಲಿಸಬೇಕು ಅಂತೇಳಿ ಮಾಲೂರು ಪ್ರಚಾರಕ್ಕೆ ಬಂದಿದ್ರು. ಅಲ್ಲೇ ಸ್ಟಾರ್ಟ್ ಆಯಿತು. ಅವ್ರು ಬಂದ ಮೇಲೆ ಕಾಂಗ್ರೆಸ್ನ ಶಾಸಕರು ಹದಿನೈದು ವರ್ಷ ಆದ್ಮೇಲೆ ಗೆದ್ದು. ಅದೇ ರೀತಿ ಇವತ್ತು ಲೋಕಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ ಆಕಸ್ಮಿಕವಾಗಿ ಹೋಗಿರೋದು. ಆದರೆ ರಾಹುಲ್ ಗಾಂಧೀಜಿಯವರು ಈ ಮಾಲೂರು ಮಣ್ಣು ತುಳಿತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ ಗೌತಮ್ ಪರವಾಗಿ ಬರ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಕೋಲಾರ ಕ್ಷೇತ್ರದಲ್ಲಿ ಗೌತಮ್ ಗೆಲ್ಲೋದು ಕೂಡ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೈದು ವರ್ಷ ಆದ್ಮೇಲೆ ನಾನು ಎಂ ಎಲ್ ಆಗಿ ಗೆದ್ದೆ. ಆಕಸ್ಮಿಕವಾಗಿ ಇಲ್ಲಿ ಕೋಲಾರ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ ಕಳ್ಕೊಂಡಿದ್ವಿ. ಇವತ್ತು ರಾಹುಲ್ ಗಾಂಧಿ ಅವರು ಇಲ್ಲಿ ಬರ್ತಾ ಇದ್ದಾರೆ, ಗೌತಮ್ ಅವರಿಗೆ ಮತಯಾಚನೆ ಮಾಡ್ತಾ ಇದ್ದಾರೆ. ಮತ್ತೆ ಪ್ರಾರಂಭ ಆಗ್ತದೆ ಕಾಂಗ್ರೆಸ್ಸಿನ ಹವ, ಮತ್ತೆ ಕಾಂಗ್ರೆಸ್ನ ಅಭ್ಯರ್ಥಿ ನಮ್ಮ ಗೌತಮ್ ಅವರು ಗೆಲ್ತಾರೆ. ಅದಕ್ಕೆಲ್ಲರೂ ಕೂಡ ನಾವು ಇಪ್ಪತ್ತಾರನೇ ತಾರೀಕುವರೆಗೂ ಸೈನಿಕರಾಗಿ ಕೆಲಸ ಮಾಡಿ ನಾವು ಇಪ್ಪತ್ತಾರನೇ ತಾರೀಕು ಆ ಒಂದು ಜವಾಬ್ದಾರಿ ನಿಭಾಯಿಸಿದ್ರೆ ಮುಂದಿನ ದಿನಗಳು ಒಳ್ಳೆ ಒಳ್ಳೆ ದಿನಗಳು ಸರ್ಕಾರದಿಂದ ತಗೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನನ್ನ ತಾಲೂಕಿನ ಜನತೆಗೆ, ವಿಶೇಷವಾಗಿ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳಿಗೆ ಮತ್ತೆ ವೇದಿಕೆಗೆ ಆಗಮಿಸಿರುವ ಎಲ್ಲ ನಾಯಕರುಗಳು ಕೂಡ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಹೇಳ್ತಾ ಇದ್ದೇನೆ. ನಮಸ್ಕಾರ.